ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ವಿಡಿಯೋದಾಗ ಏನು ಅನ್ಬಾಕ್ಸಿಂಗ್ ಮಾಡಕತ್ತೀನಪ್ಪ ಅಂದ್ರೆ, ಫಂಕ್ಷನಿಂಗ್ ಎಲ್ ಇ ಡಿ ಲೈಟನ್ನು ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೆ. ಕೇವಲ ಅರವತ್ತೊಂದು ರೂಪಾಯಿಗೆ ಸಿಗ್ತಾಯಿದೆ ಫ್ಲಿಪ್ಕಾರ್ಟಲ್ಲಿ. ನೋಡ್ಬೋದು, ಅನ್ಬಾಕ್ಸಿಂಗ್ ಕೂಡ ಮಾಡಿ ಹಚ್ಚಿ ತೋರಿಸ್ತೀನಿ. ನನಗೆ ಸ್ವಲ್ಪ ಬೇಕಾಗಿತ್ತು, ಅದಕ್ಕೋಸ್ಕರ ತರಿಸ್ಕೊಂಡಿದ್ದೀನಿ. ನೋಡ್ಬೋದು, ನಿಮಗೂ ಕೂಡ ಈ ರೀತಿ ಕಳಿಸಿರ್ತಾರೆ. ಕೇವಲ ಅರವತ್ತೊಂದು ರೂಪಾಯಿಗೆ ಅಂದರೆ ಚೀಪ್ ಆ್ಯಂಡ್ ರೇಟಲ್ಲಿ ಬೆಸ್ಟ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ. ಅಂದರೆ ಇವಾಗ ಒಂದು ಆರು ತಿಂಗಳಿಂದ ನಾನು ಇದು ಯೂಸ್ ಮಾಡ್ತಾಯಿದ್ದೀನಿ. ಬೇರೆ ಬೇರೆ ಎಲ್ಲ ಪ್ಯಾಕೇಜ್ಗಳನ್ನು ತರಿಸ್ಕೊತಾ ಇದ್ದೀನಿ. ಹಂಗಾಗಿ ನನಗೆ ಇದರಲ್ಲಿ ಒಂದು ಸ್ವಲ್ಪ ಪ್ಯಾಕೇಜಿಂಗ್ ಜಾಸ್ತಿ ತೊಗೊಂಡಷ್ಟು ಒಂದು ಸ್ವಲ್ಪ ಕಡಿಮೆ ಆಗುತ್ತೆ. ಹಂಗಾಗಿ ನಾನು ಇದನ್ನು ತರಿಸ್ಕೊಂಡು ಅನ್ಬಾಕ್ಸಿಂಗನ್ನು ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಹಂಗೆ ಒಂದು ಲೈಕ್ ಮಾಡಿರಿ, ಹಾಗೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬರ್ ಆಗಿರಿ. ಯಾರಿಗಾರು ಇಂಥವು ತಗೋ ಬೇಕಿದ್ದರೆ ಈ ವಿಡಿಯೋನ ಶೇರ್ ಮಾಡಿರಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೇ ಬಿಡಮು. ನೋಡ್ಬೋದು ಸ್ನೇಹಿತರೆ, ಈ ರೀತಿ ನಿಮಗೂ ಕಳಿಸಿರ್ತಾರೆ. ಇವಾಗ ಅನ್ಬಾಕ್ಸಿಂಗ್ ಮಾಡಿ ನಾನು ತೋರಿಸ್ತೀನಿ ಹೆಂಗೆ ಏನು ಹೆಂಗಿರ್ತದೆ ಹೆಂಗಿಲ್ಲ ಅಂತ. ಕ್ವಾಲಿಟಿ ಮಾತ್ರ ಜಬರ್ದಸ್ತ್ ಐತಿ. ಕೇವಲ ಅರವತ್ತೊಂದು ರೂಪಾಯಿಗೆ ಸಿಗ್ತೈತೆ. ನೋಡ್ಬೋದು, ಈ ರೀತಿ ಕಳಿಸಿರ್ತಾರೆ. ಮಲ್ಟಿ ಕಲರ್ ಅಂದ್ರೆ ಒಂದು ಎರಡು ಮೂರು ಕಲರ್ ಆಗ್ತಾವೆ ಇವು. ಲೈಟ್ ಇಪ್ಪತ್ತು ಮೀಟ್ರ್ ಉದ್ದ ಇರ್ತದೆ. ಇದ್ರ ಬೇಕಾದ್ರೆ ಇದನ್ನು ನೀವು ಪರ್ಚೇಸ್ ಮಾಡ್ಬೇಕಂದ್ರೆ ನನಗೆ ಕಮೆಂಟ್ ಮಾಡಿರಿ, ಇದ್ರ ಲಿಂಕನ್ನು ಕಳಿಸ್ಕೊಡ್ತೀನಿ ನಾನು. ಆನ್ಲೈನ್ ಫ್ಲಿಪ್ಕಾರ್ಟಲ್ಲಿ ಸಿಗ್ತಾವೆ ಇವು. ಅಮೆಜಾನ್, ಫ್ಲಿಪ್ಕಾರ್ಟ್ ಎಲ್ಲಿ ಬೇಕಾದ್ರೆ ಸಿಗ್ತಾವೆ. ಮೀಶೋ ತರಿಸ್ಕೋಬೋದು ನಿಮಗೂ ಬೇಕಂದ್ರೆ. ಈಗ ಸ್ವಿಚ್ಚನ್ನು ಹಾಕೋಣ. ನೋಡ್ಬೋದು, ಇಲ್ಲಿ ಹಾಕ್ತೀನಿ. ಒಂದು ನೋಡಿ ಸ್ನೇಹಿತರೆ, ಕಲ್ ಕಲರಾಗಿ ಚೆನ್ನಾಗಿ ಫಂಕ್ಷನಾಗಿ ಇದ್ದಾಗ ಹಾಕಿದರೆ ಎದ್ದು ಹೊಡೆಯುತ್ತೆ ನೈಟ್ ಟೈಮಲ್ಲಿ. ನಿಮಗೂ ಬೇಕಂದ್ರೆ ನೀವು ತರಿಸ್ಕೊರಿ. ನಮ್ಮ ಅಣ್ಣ ಕಲೆಕ್ಷನ್ ಮಾಡಾಕತ್ತಾನ, ಬರಾಕತ್ತಿಲ್ಲ. ನಾ ಕಲೆಕ್ಷನ್ ಮಾಡ್ತೀನಿ. ಈಗ ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡಾಕತ್ತೀನಿ. ಅರ್ಧ ನಮ್ಮ ಅಮ್ಮವ್ರು ಮಾಡಿರೋ ವಿಡಿಯೋ, ಹಂಗಾಗಿ ಚೆನ್ನಾಗಿ ಅದು ಅನಿಸಿಲ್ಲ. ನೋಡ್ಬೋದು, ಅಲ್ಲಿ ಚೆನ್ನಾಗಿ ಬರ್ತಾಯಿಲ್ಲ. ಬೇರೆ ಅದಕ್ಕೆ ಸ್ವಿಚ್ ಮಾಡ್ತೀನಿ, ಈಗ ಪ್ಲಗ್ ಮಾಡ್ತೀನಿ. ನೋಡ್ಬೋದು ಯಾವ ಥರ ಕಲರ್ ಆಗ್ತಾವಂತ. ಲಾಸ್ಟಿಗೆ ಅದ್ರದ್ದು ಬ್ಯಾಕ್ಗ್ರೌಂಡ್ ಎಲ್ಲ ಸೆಟಪ್ ಮಾಡಿ ನಿಮ್ಗೆ ಅದು ವಿಡಿಯೋನು ಹಾಕಿರ್ತೀನಿ, ನೋಡ್ಕೊರಿ. ನಿಮಗೆ ಚಂದ ಅನ್ಸತ್ತೆ ತಗೋರಿ, ಇಲ್ಲಾಂದ್ರೆ ಇಲ್ಲ. ನೋಡ್ಬೋದು, ಇವಾಗ ಕಲೆಕ್ಷನ್ ಹಾಕ್ತೀನಿ. ಈ ಥರ ಕಲ್ ಕಲರ್ ಆಗ್ತಿರ್ತದೆ. ನಮಗೆ ಬೇಕಂದ್ರೆ ಸೆಟ್ಟಿಂಗ್ನೂ ಇರ್ತದೆ, ಚೇಂಜ್ ಮಾಡ್ಕೋಬೋದು. ನೋಡ್ಬೋದು ಸ್ನೇಹಿತರೆ, ಈಗ ಯಾವ ರೀತಿ ದಗ್ ದಗ್ ಅಂತ ಹೆಂಗೆ ಹೊಡ್ಕೊತ ಇದೆ ನೋಡ್ಬೋದು. ಕ್ವಾಲಿಟಿ ಎಲ್ಲ ಜಬರ್ದಸ್ತ್ ಅದ. ಒಂದು ಆರು ತಿಂಗಳು ಯೂಸ್ ಮಾಡಿದ್ರೂ ಏನಾಗಂಗಿಲ್ಲ. ಈಗ ವಿಡಿಯೋ ಹಾಕ್ತೀನಿ ನೋಡಿರಿ, ಸೆಟಪ್ ಮಾಡಿದ್ದು ಈ ರೀತಿ ಕಾಣ್ತದೆ ನೈಟ್ ಟೈಮಲ್ಲಿ. ಸೆಟ್ಟಿಂಗ್ ಎಲ್ಲ ಮಾಡಿದೆ. ನಮಗೊಂದು ಸ್ವಲ್ಪ ದೇವ್ರ ಫೋಟೋಗೆ ಬೇಕಾಗಿತ್ತು, ಹಂಗಾಗಿ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದೆ. ನೋಡ್ಬೋದು ಸ್ನೇಹಿತರೆ, ಯಾವ ರೀತಿ ಕಲ್ ಕಲರ್ ಆಗ್ತಾ ಇರುತ್ತೆ. ಒಂದು ಸಲ ಸೆಟ್ಟಿಂಗ್ ಮಾಡಿಬಿಟ್ರೆ ಆಟೋಮೆಟಿಕ್ಕಾಗಿ ತಾನೇ ಚೇಂಜ್ ಆಗ್ತಾ ಇರುತ್ತೆ. ಸ್ವಲ್ಪ ನಿಂತ್ಕೊಳ್ಳೋದು ಮತ್ತು ಏನಾದರೂ ಆಯ್ತು ಅಂತ ಬುಗುಲ್ ಬೀಳೋ ಅವಶ್ಯಕತೆ ಇಲ್ಲ. ನೋಡ್ಬೋದು, ಈ ಈ ರೀತಿ ಕಾಣಿಸ್ತಾ ಇರುತ್ತೆ ಫೈನಲಾಗಿ ಸೆಟಪ್ ಮಾಡಿದ್ಮ್ಯಾಗೆ. ಇನ್ನು ಹೊರಗಡೆ ಹಾಕಿದರೆ, ಕತ್ಲಿರೋ ಜಾಗದಲ್ಲಿ ಹಾಕಿದರೆ ಇನ್ನೂ ಚೆನ್ನಾಗಿ ಕಾಣುತ್ತೆ.